ಎರಡನೇ ಹಂತದ ಮತದಾನಕ್ಕೆ ನಾಮಪತ್ರ ಸಲ್ಲಿಕೆ ಭರ್ಜರಿಯಾಗಿ ನಡೀತಿದೆ. ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಿದ್ದಿಗೆ ಬಿದ್ದು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿಜೆಪಿ ನಾಯಕನ ಕಾಲಿಗೆ ನಮಸ್ಕರಿಸಿ ಅಖಾಡಕ್ಕೆ ಧುಮುಕಿದ್ದಾರೆ.
ತಲೆ ಮೇಲೆ ಕೇಸರಿ ಪೇಟ, ಕೊರಳಲ್ಲಿ ಕೇಸರಿ ಶಾಲು, ಕಾರ್ಯಕರ್ತರು ಜೈಕಾರ ಕೂಗುತ್ತಾ ಸಾಗ್ತಾ ಇದ್ರೆ ಒಂಟೆಗಳು ಸಹ ಹೆಜ್ಜೆ ಹಾಕ್ತಾ ಇದ್ವು. ಕದನ ಕಲಿಗಳು ಹಿರಿ ಹಿರಿ ಹಿಗ್ಗುತ್ತಲೇ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರು. ಎರಡನೇ ಹಂತದ ಮತದಾನಕ್ಕೆ ನಾಮಪತ್ರ ಸಲ್ಲಿಕೆ ಜಾತ್ರೆಯಂತೆ ನಡೆಯಿತು. ವಿಜಯಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಬಳಿಕ ಬೃಹತ್ ರ್ಯಾಲಿ ನಡೆಸಿದ್ರು. ವಿವಿಧ ಕಲಾ ತಂಡಗಳು, ಒಂಟೆಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ವು. ರಮೇಶ್ ಜಿಗಜಿಣಗಿ ಒಟ್ಟು ನಲವತ್ತೊಂಬತ್ತು ಕೋಟಿ ಐವತ್ತೆಂಟು ಲಕ್ಷ ಮೌಲ್ಯದ ಆಸ್ತಿ ಘೋಷಣೆ ಮಾಡಿದ್ದಾರೆ. ಈ ಪೈಕಿ ಇಪ್ಪತ್ನಾಲ್ಕು ಕೋಟಿ ಐವತ್ತೆಂಟು ಲಕ್ಷ ಮೌಲ್ಯದ ಚರಾಸ್ತಿ ಇದ್ರೆ ಇಪ್ಪತ್ತೈದು ಕೋಟಿ ಸ್ಥಿರಾಸ್ತಿ ಇದೆ ಅಂತ ವಿವರಣೆ ನೀಡಿದ್ದಾರೆ. ಬಿಜೆಪಿ ಸಂಸದನ ಆಶೀರ್ವಾದ ಪಡೆದ ಕಾಂಗ್ರೆಸ್ ಅಭ್ಯರ್ಥಿ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ್ ನಾಮಪತ್ರ ಸಲ್ಲಿಸಿದ್ರು. ಇದಕ್ಕೂ ಮುನ್ನ ಬಿಜೆಪಿ ಸಂಸದ ಕರಡಿ ಸಂಗಣ್ಣ ಮನೆಗೆ ತೆರಳಿದ್ದ ಹಿಟ್ನಾಳ್ ಅವರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದ್ರು. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಬಳಿಕ ಅದ್ದೂರಿ ಮೆರವಣಿಗೆಯಲ್ಲಿ ಆಗಮಿಸಿ ಉಮೇದುವಾರಿಕೆ ಸಲ್ಲಿಸಿದ್ರು. ಇನ್ನು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದ ಕಾರ್ಯಕರ್ತರು ಬಿಸಿಲಿನ ಝಳಕ್ಕೆ ಬಸವಳಿದು ಹೋದ್ರು. ಮಜ್ಜಿಗೆ, ನೀರಿನ ಪಾಕೆಟ್ಗಳಿಗೆ ಮುಗಿಬಿದ್ರು. ಸಚಿವ ಜಮೀರ್ ರ್ಯಾಲಿಯಲ್ಲೇ ಜ್ಯೂಸ್ ಕುಡಿದು ದಾಹ ನೀಗಿಸಿಕೊಂಡ್ರು. ಇತ್ತ ಬೀದರ್ನಲ್ಲಿ ಕೈ ಕಲಿ ಸಾಗರ್ ಖಂಡ್ರೆ ಸಾಂಕೇತಿಕವಾಗಿ ನಾಮಿನೇಷನ್ ಫೈಲ್ ಮಾಡಿದ್ರೆ, ಧಾರವಾಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರು. ವಿನೋದ್ ಅಸೂಟಿ ಒಟ್ಟು ಹದಿನಾರು ಕೋಟಿ ಹತ್ತೊಂಬತ್ತು ಲಕ್ಷ ಮೌಲ್ಯದ ಆಸ್ತಿ ಘೋಷಣೆ ಮಾಡಿದ್ದಾರೆ. ಈ ಪೈಕಿ ಹನ್ನೆರಡು ಕೋಟಿ ಮೌಲ್ಯದ ಚರಾಸ್ತಿ, ಒಂದು ಕೋಟಿ ಹತ್ತು ಲಕ್ಷ ಮೌಲ್ಯದ ಸ್ಥಿರಾಸ್ತಿ ಹೊಂದಿದ್ದಾರೆ. ಕಾರವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ನಾಮಪತ್ರ ಸಲ್ಲಿಸಿದ್ರು. ಕೇಸರಿ ಸೀರೆ, ಕೇಸರಿ ಪೇಟ, ಕೇಸರಿ ಶಾಲು ಧರಿಸಿ ಮಿಂಚಿದ್ರು. ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಾಮಿನೇಷನ್ ಸಲ್ಲಿಸುವುದಕ್ಕೆ ಕೇವಲ ಮೂರು ದಿನ ಅಷ್ಟೇ ಬಾಕಿ ಇದ್ದು, ಎಲ್ಲೆಡೆ ನಾಮಪತ್ರ ಭರಾಟೆ ಜೋರಾಗಿದೆ. Bureau report, T V nine.